ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಕರ್ಕಾಟಕ ರಾಶಿಯ ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಕರ್ಕಾಟಕ ರಾಶಿಯವರಿಗೆ ಏನೆಲ್ಲ ಶುಭ ಇದೆ, ಈ ವರ್ಷ ಪೂರ್ತಿ ಕೂಡ ನಿಮಗೆ ಲಾಭದಲ್ಲಿ ಗುರು ಇರುವುದರಿಂದ ಏನೆಲ್ಲ ಲಾಭಗಳನ್ನು ನೀವು ಪಡೆದುಕೊಳ್ಳಬಹುದಾಗಿತ್ತು, ಜೊತೆಗೆ ಈಗ ಪಡೆದುಕೊಂಡಿರಬಹುದು. ಹಾಗೆ ನಾನಾ ರೀತಿಯಾಗಿ ಎಲ್ಲ ಗ್ರಹಗಳು ಕೂಡ ರಾಶಾಧಿಪತಿಯಾಗಿರ್ತಕ್ಕಂತಹ ಚಂದ್ರ ದಿನನಿತ್ಯನೂ ಕೂಡ ಪರಿವರ್ತನೆ ಆಗ್ತಾ ಇರ್ತಾನೆ ಅಂತ. ನಷ್ಟಭಾವದಲ್ಲಿ ಕುಜ ಸ್ಥಿತನಾಗಿದ್ದಾನೆ. ಹಾಗೆ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಕುಂಭ ರಾಶಿಯಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಹಾಗೆ ರವಿನೂ ಕೂಡ 14 ದಿವಸಗಳ ಕಾಲ ನಿಮ್ಮ ರಾಶಿಯಲ್ಲೇ, ಕುಂಭ ರಾಶಿಯಲ್ಲೇ ಇರ್ತಾನೆ ಅಂತ. ಅನಂತರವಾಗಿ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಕರ್ಕಾಟಕ ರಾಶಿಯಿಂದ ಕುಂಭರಾಶಿ ನಿಮಗೆ ಅಷ್ಟಮ ಭಾವದಲ್ಲಿರ್ತಾನೆ ಅಂತ. ಅಷ್ಟಮ ಭಾವದಲ್ಲಿದ್ದಾಗ ಅಷ್ಟೊಂದು ಶುಭ ಫಲಗಳನ್ನು ಕೊಡುವುದಿಲ್ಲ ಅಂತ. ಅದೇ ನವಮ ಭಾವಕ್ಕೆ ಬಂದಾಗ ಸ್ವಲ್ಪ ಶುಭ ಫಲಗಳನ್ನು ಕೊಡ್ತಾನೆ ಅಂತ. ಈಗ ಮಾರ್ಚ್ 28ರ ನಂತರ ಮೀನರಾಶಿಗೆ ಶನಿ ಪ್ರವೇಶವನ್ನು ಮಾಡ್ತಾರೆ. ಅನಂತರವಾಗಿ ನೀವು ಶನಿಯಿಂದ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಪಡೆದುಕೊಳ್ಳಬಹುದು. ಹಾಗಾದರೆ ಗುರುವಿನಿಂದ ಏನೇನು ಲಾಭಗಳನ್ನು ಪಡೆದುಕೊಳ್ಳಬಹುದು? ಗುರುಬಲ ಸಂಪೂರ್ಣವಾಗಿದೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಮೇ 15ರವರೆಗೂ ಕೂಡ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಯಾವ ಅಂಶದಲ್ಲಿ ನೀವು ಚೆನ್ನಾಗಿರಬಹುದು, ಯಾವ್ಯಾವ ವಿಚಾರದಲ್ಲಿ ನೀವು ಚೆನ್ನಾಗಿ ಅನುಭವಿಸಿಕೊಳ್ಳಬಹುದು ಅಂದರೆ ಜೀವನದ ಶೈಲಿಯಲ್ಲಿ ಕೂಡ ಪರಿವರ್ತನೆ ಆಗ್ತದೆ. ಅದರ ಜೀವನದಲ್ಲಿ ಚೈತನ್ಯವನ್ನು ತಂದುಕೊಳ್ಳುತ್ತೀರಾ ಅಂತ. ಏನಾದರೂ ಸಮಸ್ಯೆಗಳಾದರೆ ಏನಪ್ಪ ಈ ಜೀವನ ಬೇಡವೇ ಬೇಡ ಅಂತ ಅನಿಸುತ್ತೆ ಕೆಲವೊಬ್ಬರಿಗೆ. ಆದರೆ ಆಗ ಆ ರೀತಿಯಾಗಿ ಇರುವುದಿಲ್ಲ ಅಂತ.
ಗುರುಬಲ ಇದ್ದಾಗ ಜೀವನದಲ್ಲಿ ಚೈತನ್ಯವನ್ನು ತಂದುಕೊಡುತ್ತೆ. ಹಾಗೆ ದೇಹ ಸೌಖ್ಯವನ್ನು ಕೊಡ್ತಾನೆ. ದೇಹದಲ್ಲಿ ಏನಾದರೂ ಆರೋಗ್ಯದ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡಿ ದೇಹ ಸೌಖ್ಯವನ್ನು ತಂದುಕೊಡ್ತಾನೆ ಅಂತ. ಹಾಗೆ ಇಷ್ಟಾರ್ಥ ಸಿದ್ಧಿಯನ್ನು ತಂದುಕೊಡ್ತಾನೆ. ಏನಾದರೂ ನೀವು ಬೇಡಿದ ವರಗಳನ್ನು ಪಡೆದುಕೊಳ್ಳುವಂತಹ ಸಮಯ ನಿಮ್ಮದಾಗಿದೆ ಅಂತ. ಹಾಗೆ ಧನಹಾನಿ ಏನಾದರೂ ಆಗ್ತಾಯಿದ್ರೆ ಅದನ್ನು ತಡೆಗಟ್ಟುವಂತಹ ಕೆಲಸವನ್ನು ಗುರುಗ್ರಹ ಮಾಡಿಕೊಡ್ತಾನೆ ಅನ್ನುವಂಥದ್ದು. ಹಾಗೆ ಕಾರ್ಯಸಿದ್ಧಿನೂ ಕೂಡ ಆಗುತ್ತೆ. ಈ ವರ್ಷ ಪೂರ್ತಿ ಕೂಡ ಕಾರ್ಯಸಿದ್ಧಿ ಆಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ಸ್ಥಾನ ಸೌಖ್ಯ, ನೀವೆಲ್ಲಿರ್ತೀರಾ ಆ ಸ್ಥಾನದಲ್ಲಿ ಸೌಖ್ಯವನ್ನು ಪಡೆದುಕೊಳ್ತೀರಾ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲಗಳನ್ನು ಕಂಡುಕೊಳ್ತೀರಾ. ಹಾಗೆ ಭಯನಾಶ ಆಗುತ್ತೆ. ನೀವೇನಾದರೂ ಭಯವನ್ನು ಪಡ್ತಾ ಇದ್ದರೆ, ಯಾವುದೋ ಒಂದು ವಿಚಾರದಲ್ಲಿ ಭಯವನ್ನು ಪಡ್ತಾ ಇದ್ದರೆ ಅದಕ್ಕೆ ಭಯವನ್ನು ನಾಶವನ್ನು ಪಡೆಯುವಂತಹ ಶಕ್ತಿ ಗುರುಗ್ರಹಕ್ಕಿರುತ್ತೆ. ಗುರುಗ್ರಹ ಎಲ್ಲವೂ ಕೂಡ ಉತ್ತಮ ಫಲಗಳನ್ನು ಕೊಡ್ತಾನೆ ಅಂತ. ಹಾಗೆ ಸಂತೋಷನೂ ಕೂಡ ನಿಮ್ಮ ಕುಟುಂಬದಲ್ಲಿ ಸಂತೋಷವನ್ನು ಉಂಟು ಮಾಡುವಂತಹ ಕೆಲಸವನ್ನು ಗುರುಗ್ರಹ ಮಾಡ್ತಾನೆ ಅನ್ನುವಂಥದ್ದು. ಹಾಗೆ ಸ್ವಲ್ಪ ರೋಗ ಬಾಧೆಯೂ ಕೂಡ ಸಣ್ಣ ಪುಟ್ಟದಾಗಿರುತ್ತೆ. ಯಾಕಂದರೆ ನಷ್ಟಭಾವದಲ್ಲಿ ಕುಜನಿರುವುದರಿಂದ ಸ್ವಲ್ಪ ರಕ್ತದೊತ್ತಡ ಅಥವಾ ಮೊಳಕಾಲು ನೋವು ಸಮಸ್ಯೆಗಳನ್ನು ಎದುರಿಸ್ಬೋದು. ಆ ಕಡೆಯೂ ಕೂಡ ಆರೋಗ್ಯದಲ್ಲೂ ಕೂಡ ಗಮನವನ್ನು ಕೊಡಿ ಅಂತ. ಹಾಗೆ ಯಾವುದರಿಂದ ನಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು? ಮಾರ್ಚ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರು ಯಾವುದರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ನೋಡಿ. ಸೇವಕ ವರ್ಗದಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೋದು, ಆ ಕಡೆ ಗಮನವನ್ನು ಕೊಡಿ. ಅನಂತರವಾಗಿ ಬಂಧು ಮಿತ್ರರಿಂದ ಸ್ವಲ್ಪ ಎಷ್ಟು ಪ್ರಮಾಣದಲ್ಲಿ ಸಾಧ್ಯತೆವಾಗಿ ನೀವು ಮ್ಯಾನೇಜ್ ಮಾಡ್ತಾ ಇರ್ತೀರಲ್ಲ, ಅದೇ ರೀತಿಯಾಗಿ ಮ್ಯಾನೇಜ್ ಮಾಡ್ಕೊಂಡು ಬನ್ನಿ. ಹಾಗೆ ಸಾರ್ವಜನಿಕ ಕ್ಷೇತ್ರದಲ್ಲಿಯೂ ಕೂಡ ಹೌದು, ಸಾರ್ವಜನಿಕ ಕ್ಷೇತ್ರದಲ್ಲಿ ನೀವೇನಾದರೂ ಇದನ್ನು ಮಾಡ್ತಾಯಿದ್ರೆ, ಸಾರ್ವಜನಿಕ ಕ್ಷೇತ್ರದಲ್ಲಿ ನೀವೇನಾದರೂ ಸೇವೆಯನ್ನು ಮಾಡ್ತಾಯಿದ್ರೆ ಸ್ವಲ್ಪ ಹಿಡಿತಾ ಇರಲಿ. ಏಕೆಂದರೆ ನೀವು ಯಾವುದೋ ಒಂದು ಮೂಲಕವಾಗಿ ಬಡ ಜನರಿಗೆ ಸೇವೆಯನ್ನು ಆಗಲಿ, ಬಡವರಿಗೆ ಹೆಲ್ಪನ್ನು ಮಾಡೋದಕ್ಕೋಸ್ಕರ ನೀವು ಸಾರ್ವಜನಿಕ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತೀರ. ಅಂತಹ ಸಂದರ್ಭದಲ್ಲಿ ಮಧ್ಯವರ್ತಿಗಳ ಪಾಲಾಗ್ತದೆ, ಆ ಕಡೆಯೂ ಕೂಡ ಗಮನವನ್ನು ಕೊಡಿ ಅಂತ. ಹಾಗೆ ವಸ್ತ್ರಾಭರಣ ಪ್ರಾಪ್ತಿಯಾಗುವಂತಹ ಯೋಗ ಈ ಮಾರ್ಚ್ ತಿಂಗಳಲ್ಲಿದೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಉದ್ಯೋಗದಲ್ಲೂ ಕೂಡ ಉತ್ತಮವಾಗಿ ತಮ್ಮ ಉನ್ನತ ಮಟ್ಟದ ಉದ್ಯೋಗವನ್ನು ಪಡೆದುಕೊಳ್ತೀರಾ. ಆ ಮೇಲಾಧಿಕಾರಿಗಳಿಂದನೂ ಕೂಡ ಪ್ರಶಂಸೆ ಪಡೆದುಕೊಳ್ತೀರಾ. ಮೇಲಾಧಿಕಾರಿಗಳಿಂದನೂ ಕೂಡ ವಿಶೇಷವಾಗಿ ಗೌರವವನ್ನು ಸಲ್ಲಿಸ್ಕೊಳ್ತೀರಾ. ಹಾಗೆ ನಾನು ಆವಾಗಲೇ ಹೇಳಿದ ಹಾಗೆ ಸ್ವಲ್ಪ ರೋಗ ಬಾಧೆಯನ್ನು ಕಾಡಬಹುದು, ಆ ಕಡೆ ಗಮನವನ್ನು ಕೊಡಿ. ಹಾಗೆ ಷೇರು ಮಾರುಕಟ್ಟೆಯಲ್ಲಿ ನೀವು ಬಂಡವಾಳವನ್ನು ಹೂಡ್ತಾ ಇದ್ದರೆ ವಿಶೇಷವಾಗಿ ಲಾಭವನ್ನು ಗಳಿಸ್ಕೊಳ್ತೀರಾ, ಭಯಪಡುವಂಥ ಅವಶ್ಯಕತೆ ಇಲ್ಲ, ನಿಮ್ಮದಾಗಿರುತ್ತೆ ಲಾಭವನ್ನು ಅಂತ. ಹಾಗೆ ನವ ದಂಪತಿಗಳಿಗೆ ಏನಾದರೂ ಸಂತಾನದಲ್ಲಿ ಕೊರತೆಯಾಗಿದ್ದರೆ, ನವದಂಪತಿಗಳು ಸಂತಾನದಲ್ಲಿ ಕೊರತೆಯನ್ನು ಉಂಟಾಗ್ತಾ ಇದ್ದರೆ ಅಂತಹ ದಂಪತಿಗಳು ಗೋ ಪೂಜೆಯನ್ನು ಮಾಡಿ, ಹಸುವನ್ನು ಪೂಜೆ ಮಾಡಿ, ಬೆಲ್ಲದಚ್ಚು ಮತ್ತು ಅಕ್ಕಿಯನ್ನು ಹಸುವಿಗೆ ತಿನ್ನಿಸ್ಕೊಂಡು ಬನ್ನಿ. ಒಂದು 3 ಸೋಮವಾರನೋ ಅಥವಾ 9 ಸೋಮವಾರ, ಪ್ರತಿ ಸೋಮವಾರ ಹಸುವಿಗೆ ಬೆಲ್ಲ ಮತ್ತು ಅಕ್ಕಿಯನ್ನು ತಿನ್ನಿಸಿ, ಖಂಡಿತವಾಗಲೂ ಕೂಡ ಸಂತಾನ ಆಗುತ್ತೆ ಅನ್ನುವಂಥದ್ದು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳು.